Chikkamagaluru ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮಳೆ ಆರ್ಭಟ ಇನ್ನೂ ಕೂಡ ಮುಂದುವರೆದಿರುವಂಥದ್ದು. ಮಳೆ ಆರ್ಭಟಕ್ಕೆ ಈಗಾಗಲೇ ಅಲ್ಲಲ್ಲೇ ಭೂಕುಸಿತಗಳು ಕೂಡ ಉಂಟಾಗಿರುವಂಥದ್ದು. ಇದರಿಂದ ಕುಟುಂಬಸ್ಥರು ಕೂಡ ಆತಂಕಕ್ಕೆ ಒಳಗಾಗಿರುವಂಥದ್ದು. ನಾವೀಗ ಅಂಥದ್ದೊಂದು ಜಾಗದಲ್ಲಿದ್ದೀವಿ. ಇದು chikkamagaluru ಜಿಲ್ಲೆ ಶೃಂಗೇರಿ ತಾಲೂಕಿನ ಮೇಗಲಬೈಲು ಗ್ರಾಮದ ಸಮೀಪ ಇರುವಂಥ ಇದು ಗುಡ್ಡ ಭೂಕುಸಿತ ಆಗಿರುವಂಥದ್ದು. ಇದರಿಂದ ಮೇಲ್ಭಾಗದಲ್ಲಿ ವಾಸ ಇದ್ದಂಥ ಕುಟುಂಬಸ್ಥರು ಈಗ ಒಂದು ರೀತಿಯಲ್ಲಿ ಆತಂಕಕ್ಕೆ ಒಳಗಾಗಿರುವಂಥದ್ದು. ಈಗ ನೋಡ್ತಾ ಇರ್ಬೋದು, ಇದು ಮೇಗಲಬೈಲು ಗ್ರಾಮದಲ್ಲಿ ಇರುವಂಥ ಊರಿನಲ್ಲಿ ಈಗ ಭೂಕುಸಿತ ಉಂಟಾಗಿರುವಂಥದ್ದು. ಇದರ ಮೇಲೆ ವಾಸ ಮಾಡ್ತಿದ್ದಂಥ ಕುಟುಂಬಸ್ಥರು ಈಗ ಆತಂಕದಲ್ಲೇ ಮತ್ತು ಭಯದಲ್ಲೇ ಬದುಕುವಂಥ ಸ್ಥಿತಿ ಕೂಡ ನಿರ್ಮಾಣ ಆಗಿರುವಂಥದ್ದು. ನೋಡ್ತೀರಾ, ಈಗ ಈ ರಸ್ತೆಯನ್ನು ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಏನು ಜೆ ಸಿ ಬಿಗಳನ್ನು ಕೂಡ ಬಳಸಲಾಗಿತ್ತು. ಅವೈಜ್ಞಾನಿಕವಾಗಿ ರಸ್ತೆ ನಿರ್ಮಾಣ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಅಲ್ಲಿದ್ದಂಥ ಮಣ್ಣನ್ನು ಜೆ ಸಿ ಬಿಯಲ್ಲಿ ಸಡಿಲಗೊಳಿಸಿದ್ರು. ಈಗ ನಿರಂತರವಾಗಿ ಸುರಿತಿರುವಂಥ ಮಳೆ ಹಿನ್ನೆಲೆಯಲ್ಲಿ ಈಗ ಭೂಕುಸಿತ ಉಂಟಾಗಿರುವಂಥದ್ದು. ಮಣ್ಣು ಕೂಡ ಸಂಪೂರ್ಣವಾಗಿ ಚರಂಡಿಗೆ ಬಿದ್ದಿರುವಂಥದ್ದು ಕೂಡ ನೀವು ನೋಡ್ಬೋದಾಗಿದೆ. ಕೆಲವೇ ಕೆಲವು ಅಡಿಗಳಲ್ಲಿ ಮೇಲ್ಭಾಗದಲ್ಲಿ ಮನೆಗಳು ಕೂಡ, ವಾಸದ ಮನೆಗಳು ಕೂಡ ಇರುವಂಥದ್ದು. ಅವರು ಎಲ್ಲರೂ ಕೂಡ ಕೂಲಿ ಕಾರ್ಮಿಕರಾಗಿರುವಂಥದ್ದು. ಕೂಲಿ ಮಾಡಿ ದಿನನಿತ್ಯ ಬಂದಂಥ ಹಣದಲ್ಲಿ ಬದುಕುವಂಥ ಸ್ಥಿತಿಯಲ್ಲಿ ಇಲ್ಲಿನ ಗ್ರಾಮಸ್ಥರು ಮತ್ತು ಕುಟುಂಬಗಳಿರುವಂಥದ್ದು. ಈಗ ಮೇಲ್ಭಾಗದಲ್ಲಿ ಕೆಲವೇ ಕೆಲವು ಅಡಿಗಳು ಉಳಿದಿರುವಂಥದ್ದು. ಅವರು ಈಗ ಆತಂಕದಲ್ಲೇ ಬದುಕುವಂಥ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಮನೆ ಮುಂಭಾಗದಲ್ಲಿ ಕೆಲವು ಬಿರುಕುಗಳು ಕೂಡ ಕಾಣಿಸ್ಕೊಂಡಿರುವಂಥದ್ದು. ಹಾಗಾಗಿ ಒಂದು ರೀತಿಯಲ್ಲಿ ಆತಂಕದಲ್ಲೇ ಬದುಕುವಂಥ ಸ್ಥಿತಿ ಈಗ ನಿರ್ಮಾಣ ಆಗಿರುವಂಥದ್ದು. ಕಳೆದ ಎರಡು ಮೂರು ದಿನಗಳಿಂದ ಮಲೆನಾಡು ಭಾಗದಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿರುವಂಥದ್ದು. ಹಾಗಾಗಿ ಮಳೆ ಆರ್ಭಟಕ್ಕೆ ಈಗ ಭೂಕುಸಿತ ಉಂಟಾಗಿರುವಂಥದ್ದು. ಈಗ ನೋಡ್ಬೋದು, ಈಗ ರಸ್ತೆ ಪಕ್ಕದಲ್ಲಿ ಯಾವ ರೀತಿ ಮೇಲ್ಭಾಗದ ಮಣ್ಣು ಬಂದು ಸಂಪೂರ್ಣವಾಗಿ ಕೆಳಗೆ ಬಿದ್ದಿರುವಂಥದ್ದು. ಕೆಲವೇ ಕೆಲವು ಅಡಿಗಳಲ್ಲಿ ಇರುವಂಥ ವಾಸದ ಮನೆ ಕೂಡ ಅಲ್ಲಿರುವಂಥದ್ದು, ಅದನ್ನು ಕೂಡ ನೋಡ್ಬೋದು. ಇದು ವೇದ ಮತ್ತೆ ಪಕ್ಕದಲ್ಲಿದ್ದಂಥ ಪುಟ್ಟ ಅವರ ಮನೆಗೆ ಈಗ ಆತಂಕ ಮನೆ ಮಾಡಿರುವಂಥದ್ದು. ಇಲ್ಲಿಂದ ಸುಮಾರು ಐವತ್ತು ಅಡಿ ದೂರದಲ್ಲಿ ಅಲ್ಲಲ್ಲೇ ಭೂಕುಸಿತ ಉಂಟ ಕೂಡ ಉಂಟಾಗಿರುವಂಥದ್ದು. ಆ ಭಾಗದಲ್ಲಿ ನೋಡೋದಾದ್ರೂ ಅಲ್ಲೂ ಕೂಡ ಭೂಕುಸಿತ ಉಂಟಾಗಿರುವಂಥ ಆ ಮನೆಗೆ ಆತಂಕದಲ್ಲಿರುವಂಥದ್ದು. ಇಲ್ಲಿ ಭೂಕುಸಿತ ಉಂಟಾಗಿರುವಂಥದ್ದು ಈ ಮನೆಯವರು ಕೂಡ ಒಂದು ರೀತಿಯಲ್ಲಿ ಆತಂಕದಲ್ಲಿ ಇರುವಂಥದ್ದು. ಈಗ ನಿರಂತರವಾಗಿ ಸುರಿತಿರುವಂಥ ಮಳೆಯಿಂದ ಏನು ಅವೈಜ್ಞಾನಿಕವಾಗಿ ಇಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ದ ಕಾಂಟ್ರಾಕ್ಟರು ವಾಲನ್ನು ನಿರ್ಮಾಣ ಮಾಡಿಕೊಡ್ತೀವಿ ಅಂತ ಹೇಳಿದರು. ಆದರೆ ಈವರೆಗೂ ಕೂಡ ಯಾವುದೇ ರೀತಿಯ ವಾಲನ್ನು ನಿರ್ಮಾಣ ಮಾಡದೆ ಹಿನ್ನೆಲೆಯಲ್ಲಿ ಈಗ ಸುರಿದಂಥ ಮಳೆಯಿಂದ ಭೂಕುಸಿತ ಉಂಟಾಗಿ ಮನೆಗಳು ಇರುವಂಥ ಕುಟುಂಬಸ್ಥರು ಒಂದು ರೀತಿಯಲ್ಲಿ ಆತಂಕದಲ್ಲೇ ಬದುಕುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. Veeresh Hosur, news eighteen Kannada, Chikkamagaluru. Chikkamagaluru ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮಳೆ ಆರ್ಭಟ ಇನ್ನೂ ಕೂಡ ಮುಂದುವರೆದಿರುವಂಥದ್ದು. ಮಳೆ ಆರ್ಭಟಕ್ಕೆ ಈಗಾಗಲೇ ಅಲ್ಲಲ್ಲೇ ಭೂಕುಸಿತಗಳು ಕೂಡ ಉಂಟಾಗಿರುವಂಥದ್ದು. ಇದರಿಂದ ಕುಟುಂಬಸ್ಥರು ಕೂಡ ಆತಂಕಕ್ಕೆ ಒಳಗಾಗಿರುವಂಥದ್ದು. ನಾವೀಗ ಅಂಥದ್ದೊಂದು ಜಾಗದಲ್ಲಿದ್ದೀವಿ. ಇದು chikkamagaluru ಜಿಲ್ಲೆ ಶೃಂಗೇರಿ ತಾಲೂಕಿನ ಮೇಗಲಬೈಲು ಗ್ರಾಮದ ಸಮೀಪ ಇರುವಂಥ ಇದು ಗುಡ್ಡ ಭೂಕುಸಿತ ಆಗಿರುವಂಥದ್ದು. ಇದರಿಂದ ಮೇಲ್ಭಾಗದಲ್ಲಿ ವಾಸ ಇದ್ದಂಥ ಕುಟುಂಬಸ್ಥರು ಈಗ ಒಂದು ರೀತಿಯಲ್ಲಿ ಆತಂಕಕ್ಕೆ ಒಳಗಾಗಿರುವಂಥದ್ದು. ಈಗ ನೋಡ್ತಾ ಇರ್ಬೋದು, ಇದು ಮೇಗಲಬೈಲು ಗ್ರಾಮದಲ್ಲಿ ಇರುವಂಥ ಊರಿನಲ್ಲಿ ಈಗ ಭೂಕುಸಿತ ಉಂಟಾಗಿರುವಂಥದ್ದು. ಇದರ ಮೇಲೆ ವಾಸ ಮಾಡ್ತಿದ್ದಂಥ ಕುಟುಂಬಸ್ಥರು ಈಗ ಆತಂಕದಲ್ಲೇ ಮತ್ತು ಭಯದಲ್ಲೇ ಬದುಕುವಂಥ ಸ್ಥಿತಿ ಕೂಡ ನಿರ್ಮಾಣ ಆಗಿರುವಂಥದ್ದು. ನೋಡ್ತೀರಾ, ಈಗ ಈ ರಸ್ತೆಯನ್ನು ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಏನು ಜೆ ಸಿ ಬಿಗಳನ್ನು ಕೂಡ ಬಳಸಲಾಗಿತ್ತು. ಅವೈಜ್ಞಾನಿಕವಾಗಿ ರಸ್ತೆ ನಿರ್ಮಾಣ ಮಾಡಿದ್ರು. ಆ ಹಿನ್ನೆಲೆಯಲ್ಲಿ ಅಲ್ಲಿದ್ದಂಥ ಮಣ್ಣನ್ನು ಜೆ ಸಿ ಬಿಯಲ್ಲಿ ಸಡಿಲಗೊಳಿಸಿದ್ರು. ಈಗ ನಿರಂತರವಾಗಿ ಸುರಿತಿರುವಂಥ ಮಳೆ ಹಿನ್ನೆಲೆಯಲ್ಲಿ ಈಗ ಭೂಕುಸಿತ ಉಂಟಾಗಿರುವಂಥದ್ದು. ಮಣ್ಣು ಕೂಡ ಸಂಪೂರ್ಣವಾಗಿ ಚರಂಡಿಗೆ ಬಿದ್ದಿರುವಂಥದ್ದು ಕೂಡ ನೀವು ನೋಡ್ಬೋದಾಗಿದೆ. ಕೆಲವೇ ಕೆಲವು ಅಡಿಗಳಲ್ಲಿ ಮೇಲ್ಭಾಗದಲ್ಲಿ ಮನೆಗಳು ಕೂಡ, ವಾಸದ ಮನೆಗಳು ಕೂಡ ಇರುವಂಥದ್ದು. ಅವರು ಎಲ್ಲರೂ ಕೂಡ ಕೂಲಿ ಕಾರ್ಮಿಕರಾಗಿರುವಂಥದ್ದು. ಕೂಲಿ ಮಾಡಿ ದಿನನಿತ್ಯ ಬಂದಂಥ ಹಣದಲ್ಲಿ ಬದುಕುವಂಥ ಸ್ಥಿತಿಯಲ್ಲಿ ಇಲ್ಲಿನ ಗ್ರಾಮಸ್ಥರು ಮತ್ತು ಕುಟುಂಬಗಳಿರುವಂಥದ್ದು. ಈಗ ಮೇಲ್ಭಾಗದಲ್ಲಿ ಕೆಲವೇ ಕೆಲವು ಅಡಿಗಳು ಉಳಿದಿರುವಂಥದ್ದು. ಅವರು ಈಗ ಆತಂಕದಲ್ಲೇ ಬದುಕುವಂಥ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಮನೆ ಮುಂಭಾಗದಲ್ಲಿ ಕೆಲವು ಬಿರುಕುಗಳು ಕೂಡ ಕಾಣಿಸ್ಕೊಂಡಿರುವಂಥದ್ದು. ಹಾಗಾಗಿ ಒಂದು ರೀತಿಯಲ್ಲಿ ಆತಂಕದಲ್ಲೇ ಬದುಕುವಂಥ ಸ್ಥಿತಿ ಈಗ ನಿರ್ಮಾಣ ಆಗಿರುವಂಥದ್ದು. ಕಳೆದ ಎರಡು ಮೂರು ದಿನಗಳಿಂದ ಮಲೆನಾಡು ಭಾಗದಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿರುವಂಥದ್ದು. ಹಾಗಾಗಿ ಮಳೆ ಆರ್ಭಟಕ್ಕೆ ಈಗ ಭೂಕುಸಿತ ಉಂಟಾಗಿರುವಂಥದ್ದು. ಈಗ ನೋಡ್ಬೋದು, ಈಗ ರಸ್ತೆ ಪಕ್ಕದಲ್ಲಿ ಯಾವ ರೀತಿ ಮೇಲ್ಭಾಗದ ಮಣ್ಣು ಬಂದು ಸಂಪೂರ್ಣವಾಗಿ ಕೆಳಗೆ ಬಿದ್ದಿರುವಂಥದ್ದು. ಕೆಲವೇ ಕೆಲವು ಅಡಿಗಳಲ್ಲಿ ಇರುವಂಥ ವಾಸದ ಮನೆ ಕೂಡ ಅಲ್ಲಿರುವಂಥದ್ದು, ಅದನ್ನು ಕೂಡ ನೋಡ್ಬೋದು. ಇದು ವೇದ ಮತ್ತೆ ಪಕ್ಕದಲ್ಲಿದ್ದಂಥ ಪುಟ್ಟ ಅವರ ಮನೆಗೆ ಈಗ ಆತಂಕ ಮನೆ ಮಾಡಿರುವಂಥದ್ದು. ಇಲ್ಲಿಂದ ಸುಮಾರು ಐವತ್ತು ಅಡಿ ದೂರದಲ್ಲಿ ಅಲ್ಲಲ್ಲೇ ಭೂಕುಸಿತ ಉಂಟ ಕೂಡ ಉಂಟಾಗಿರುವಂಥದ್ದು. ಆ ಭಾಗದಲ್ಲಿ ನೋಡೋದಾದ್ರೂ ಅಲ್ಲೂ ಕೂಡ ಭೂಕುಸಿತ ಉಂಟಾಗಿರುವಂಥ ಆ ಮನೆಗೆ ಆತಂಕದಲ್ಲಿರುವಂಥದ್ದು. ಇಲ್ಲಿ ಭೂಕುಸಿತ ಉಂಟಾಗಿರುವಂಥದ್ದು ಈ ಮನೆಯವರು ಕೂಡ ಒಂದು ರೀತಿಯಲ್ಲಿ ಆತಂಕದಲ್ಲಿ ಇರುವಂಥದ್ದು. ಈಗ ನಿರಂತರವಾಗಿ ಸುರಿತಿರುವಂಥ ಮಳೆಯಿಂದ ಏನು ಅವೈಜ್ಞಾನಿಕವಾಗಿ ಇಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ದ ಕಾಂಟ್ರಾಕ್ಟರು ವಾಲನ್ನು ನಿರ್ಮಾಣ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಈವರೆಗೂ ಕೂಡ ಯಾವುದೇ ರೀತಿಯ ವಾಲನ್ನು ನಿರ್ಮಾಣ ಮಾಡದೆ ಹಿನ್ನೆಲೆಯಲ್ಲಿ ಈಗ ಸುರಿದಂಥ ಮಳೆಯಿಂದ ಭೂಕುಸಿತ ಉಂಟಾಗಿ ಮನೆಗಳು ಇರುವಂಥ ಕುಟುಂಬಸ್ಥರು ಒಂದು ರೀತಿಯಲ್ಲಿ ಆತಂಕದಲ್ಲೇ ಬದುಕುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. Veeresh Hosur, news eighteen Kannada, Chikkamagaluru.